ನೊಂದವರಿಗೆ ಮತ್ತು ಕಷ್ಟದಲ್ಲಿರುವವರಿಗೆ ಸೇವೆ ಮಾಡಲು ಪ್ರತಿದಿನವೂ ನಮಗೆ ಶುಭ ದಿನವೇ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಕಾರ್ಯಕ್ರಮದಲ್ಲಿ ಪ್ರಾಣಾಯಾಮ ಮತ್ತು ಬದುಕು ಅನ್ನುವಂತಹ ವಿಷಯದ ಬಗೆಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನವನ್ನ ಪಡೆದುಕೊಳ್ಳುವವರಿದ್ದೀವಿ. ಈ ವಿಷಯದ ಕುರಿತಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಕಮಲಾ ಭಾರದ್ವಾಜ್ ಅವರಿದ್ದಾರೆ. ಶ್ರೀಮತಿ ಕಮಲಾ ಭಾರದ್ವಾಜ್ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತ.
ನಮಸ್ಕಾರ.
ಮ್ಯಾಮ್, ಕಾರ್ಯಕ್ರಮದ ಆರಂಭದಲ್ಲಿ ನಾನು ಕೇಳಬೇಕಾಗಿರುವಂತಹ ಪ್ರಶ್ನೆ ಬಂದು, ಪ್ರಾಣಾಯಾಮ ಅಂತ ಹೇಳಿ ನಾವು ಹೇಳುವಾಗ ಪ್ರಾಣಾಯಾಮ ಅಂದ್ರೆ ಏನು ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಒಂದು ಉಲ್ಲಾಸವನ್ನ, ಒಂದು ಚೈತನ್ಯವನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಅಂತ ನಿಮ್ಗನ್ಸುತ್ತಾ?
ಮೊದಲನೆಯದಾಗಿ ಎಲ್ಲರಿಗೂ ನಮಸ್ಕಾರ. ಈ ಪ್ರಾಣಾಯಾಮ ಇದು ಏನು, ಹೇಗೆ ಮಾಡಬೇಕು, ಇದರಿಂದ ನಮ್ಮ ದೇಹಕ್ಕೆ ಯಾವ ರೀತಿ ಆ ಉಪಯೋಗಗಳಿದೆ ಅಂದರೆ, ಪ್ರಾಣ ಆಯಾಮ. ಪ್ರಾಣ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಹದ ಶಕ್ತಿ, ಸಿಂಪಲ್ ವರ್ಡ್ಸ್. ಆಯಾಮ ಅಂದರೆ ಅದನ್ನು ಎಕ್ಸ್ಟೆಂಡ್ ಮಾಡುವಂಥದ್ದು ಅಂತ. ಪ್ರಾಣಾಯಾಮ ಅಂದರೆ ನನಗೆ ನನ್ನ ದೇಹದ, ನನ್ನ ಮನಸ್ಸಿನ ನವಚೈತನ್ಯ ಏನಿದೆಯೋ ಆ ನವಚೈತನ್ಯವನ್ನು ಬೆಳಗ್ಗೆ ನಾನು ಎದ್ದಾಗ ನನ್ನ ಮನಸ್ಸು ಹೇಗಿರುತ್ತೋ ಪ್ರಫುಲ್ಲವಾಗಿ, ಹಾಗೆ ಇಡೀ ದಿನ ನಾನು ಆ ಸ್ಟೇಟಲ್ಲೇ ಇರಬಹುದಾ ಅಂದರೆ ಪ್ರಾಣಾಯಾಮ ಮಾಡೋದ್ರಿಂದ ಅದು ಸಾಧ್ಯ, ಹಾಗೆ ಇರಬಹುದು. ಈಗ ಪ್ರಾಣಾಯಾಮದಿಂದ ನಮಗೆ ಏನು ಆಗುತ್ತೆ, ಅದರ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವೆಲ್ಲರೂ ನಾರ್ಮಲ್ ಆಗಿ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ಆದ್ದರಿಂದ ಎಷ್ಟೋ ಕಷ್ಟ ಕಾರ್ಪಣ್ಯಗಳಿಗೆ ಸಿಕ್ಕಾಕೊಳ್ತಾ ಇದ್ದೀವಿ. ಬಟ್ ಈ ಪ್ರಾಣಾಯಾಮದಿಂದ ನಾವು ಇಪ್ಪತ್ನಾಲ್ಕು ಗಂಟೆ ಮಾಡುವಂಥ ಒಂದೇ ಕೆಲಸ ಏನು ಅಂದರೆ ಅದು ಉಸಿರಾಟ. ಆ ಉಸಿರಾಟವನ್ನೇ ನಾವು ಕ್ರಮಬದ್ಧವಾಗಿ ಮಾಡದೆ ಹೋದರೆ ನ್ಯಾಚುರಲಿ ತುಂಬ ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕೊಳ್ತೀವಿ. ಯಾವ ಥರ? ಕೋಪ ಬಂದಾಗ ನಾವು ತುಂಬ ಫಾಸ್ಟ್ ಬ್ರೀದಿಂಗ್ ಮಾಡ್ತೀವಿ, ಬೇಜಾರಾದಾಗ ತುಂಬ ಸ್ಲೋ ಬ್ರೀದಿಂಗ್ ಮಾಡ್ತೀವಿ. ಇದು ಡೈರೆಕ್ಟಾಗಿ ನಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರ್ತಾ ಇರುತ್ತೆ. ನಾವು ಯಾವಾಗಲೂ ಹುಟ್ಟಿದ್ದಾಗಿಂದ ಸಾಯುವವರೆಗೂ ನಿರಂತರವಾಗಿ ನಡ ನಡೆಯೋ ಏಕೈಕ ಕ್ರಿಯೆ ಅಂದರೆ ಅದು ನಮ್ಮ ಉಸಿರಾಟ. ಈ ಉಸಿರಾಟದ ಕ್ರಿಯೆಯನ್ನು ನಾವು ಮಾಡುವಾಗ ಅಟ್ಲೀಸ್ಟ್ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ನಾವು ಬ್ರೀದಿಂಗ್ ಹೇಗೂ ಮಾಡ್ತಾ ಇರ್ತೀವಿ, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಗಮನ ಇಟ್ಟು ನಾವು ಮಾಡೋದ್ರಿಂದ ಅದರ ಪರಿಣಾಮ ನಮ್ಮ ದೇಹ ಮತ್ತು ಮನಸ್ಸು ಎರಡರ ಮೇಲೂ ಇರುತ್ತೆ.
ಖಂಡಿತವಾಗಿಯೂ ಮ್ಯಾಮ್. ಮುಂದುವರೆದು ನಾವು ನೋಡೋದಾದ್ರೆ ಭಾವೋದ್ವೇಗದ ಸಮಸ್ಯೆ ಅನ್ನುವಂಥದ್ದು ಒಬ್ಬ ಮನುಷ್ಯನ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಆತನಿಗೆ ಬರಬಹುದಾದಂತಹ ವಿಷಯ. ಎಲ್ಲರಿಗೂ ಕೂಡ ಅದು ಭಿನ್ನವಾಗಿ ಇರಬಹುದು, ಕೆಲವರಿಗೆ ಹೆಚ್ಚಾಗಿ ಇರಬಹುದು, ಕೆಲವರಿಗೆ ಕಡಿಮೆ ಇರಬಹುದು. ಭಾವೋದ್ವೇಗವನ್ನ ನಿಯಂತ್ರಿಸಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿಯಾದಂತಹ ಒಂದು ಆ ಚಿಕಿತ್ಸೆಗೆ ಒಳಗಾಗ್ಬೋದು ಅಂತ ನೀವು ಹೇಳ್ತೀರಾ?
ನೋಡಿ, ಒಬ್ಬ ಮನುಷ್ಯನಲ್ಲಿ ಈಗ ನಾವು ಹೇಗೆ ಹೇಳ್ತೀವಿ, ಚಿಂತೆ ಮತ್ತೆ ಚಿತೆ ಎರಡಕ್ಕೂ ಇರುವಂಥ ಒಂದೇ ಸಂಬಂಧ ಅಂದ್ರೆ ಒಂದು ಸೊನ್ನೆ ಅಂತ, ಅನುಸ್ವಾರ ಅಂತೀವಲ್ಲ ಹಾಗೆ ನಮ್ಮ ಈ ಪ್ರಾಣಾಯಾಮ ಮತ್ತೆ ನಮ್ಮ ಲೈಫು ಮತ್ತೆ ಈ ಉಸಿರಾಟ ಇವೆಲ್ಲವೂ ಚಿನ್ಕ್ರೋಭ ಅಂತೀವಿ. ಅಂದ್ರೆ ಚಿಂತೆ, ಆಕ್ರೋಶ, ಭಯ, ಉದ್ವೇಗ, ಈ ಇದನ್ನ ನಾವು ಚಿನ್ಕ್ರೋಭ ಅಂತ ಕರಿತೀವಿ. ಈ ಚಿನ್ಕ್ರೋಭಕ್ಕೂ ನಮ್ಮ ಉಸಿರಾಟಕ್ಕೂ ಡೈರೆಕ್ಟ್ ಸಂಬಂಧ ಇದೆ. ನಮ್ಮ ನಮಗೆ ತುಂಬ ಕೋಪ ಬಂದಾಗ ಕೋಪ ಕಡಿಮೆ ಮಾಡ್ಕೋ, ಕೋಪ ಕಡಿಮೆ ಮಾಡ್ಕೋ ಅಂತಾರೆ. ಕೋಪ ಹೇಗೆ ಕಡಿಮೆ ಮಾಡ್ಕೊಳ್ಳೋದು? ಅದಕ್ಕೆ ಸಾಧ್ಯ ಇಲ್ಲ. ಅದರ ಲಗಾಮಿರೋದು ಉಸಿರಾಟದಲ್ಲಿ. ಉಸಿರಾಟವನ್ನು ನಾವು ಚೇಂಜ್ ಮಾಡಿಕೊಂಡಾಗ it has a direct impact ನಮ್ಮ ಭಾವನೆಯ ಮೇಲೆ. ಹಾಗೆ ನಿಮ್ಮ ಮನಸ್ಸಿನ ಹತೋಟಿ, ಮನಸ್ಸನ್ನ ಹತೋಟಿಯಲ್ಲಿಟ್ಕೊಳ್ಳಿ ಅಂತ ಹೇಳ್ತಿರ್ತಾರೆ. ಮನಸ್ಸನ್ನ ಒಂದು ಹತೋಟಿಯಲ್ಲಿಟ್ಕೊಳ್ಳೋದು ಹೇಗೆ? ಅದು ಸಾಧ್ಯ ಇಲ್ಲ. ಬಟ್ ನಮ್ಮ ಉಸಿರಾಟವನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೋಬಹುದು. ಅದರ ಮುಖಾಂತರ ನಮ್ಮ ಮನಸ್ಸನ್ನ ನಮ್ಮ ಹತೋಟಿಗೆ ತಂದುಕೋಬಹುದು. ಅಂದ್ರೆ ತುಂಬ ಇವಾಗ ನೀವು ಭಾವೋದ್ವೇಗ ಅಂತ ಹೇಳಿದ್ರಿ, ಹೆಸರಲ್ಲೇ ಉದ್ವೇಗ ಇದೆ ಅಂದ್ರೆ ಏನೋ ತುಂಬಾ ಫಾಸ್ಟಾಗಿ ಆಗ್ತಾ ಇದೆ ಅಂತ. ಆಗ ನಾವು ಕೂಲಿಂಗ್ ಪ್ರಾಣಾಯಾಮ, ಟ್ರಾನ್ಕ್ವಿಲೈಸಿಂಗ್ ಪ್ರಾಣಾಯಾಮ, ಸೂದಿಂಗ್ ಪ್ರಾಣಾಯಾಮ, ಬ್ಯಾಲೆನ್ಸಿಂಗ್ ಪ್ರಾಣಾಯಾಮ ಇವುಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಮನಸ್ಥಿತಿಯನ್ನು ನಾವು ಅಲ್ಲಿಗೆ ತಗೊಂಡು ಹೋಗ್ತೀವಿ. ಈ ಪ್ರಾಣಾಯಾಮನ ಒಂದು ಲೆಕ್ಕದಲ್ಲಿ ನಾವು switch on switch off button ಅಂತಾನೆ ಹೇಳ್ಬೋದು ನಮ್ಮ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ಗೆ. ನಮ್ಮ ದೇಹದಲ್ಲಿ ತುಂಬ ಉಷ್ಣಾಂಶ ಜಾಸ್ತಿ ಆಗಿದೆಯಾ, ಕೂಲಿಂಗ್ ಪ್ರಾಣಾಯಾಮ ಮಾಡಿ, ಸ್ವಿಚ್ ಆನ್, ಆಗ ತಣ್ಣಗಾಗುತ್ತೆ ನಮ್ಮ ದೇಹ ಮನಸ್ಸು. ಹಾಗೆ ಒಬ್ಬೊಬ್ಬರಿಗೆ ತುಂಬ ಜಾಸ್ತಿ ತಣ್ಣಗಾಗ್ಬಿಟ್ಟಿರುತ್ತೆ, ಅಂದ್ರೆ ಏನು, ತುಂಬ ಡಿಪ್ರೆಷನ್ ಆಗಿ ಬೇಜಾರಾಗಿ ತುಂಬ ತಾಮಸ ಜಾಸ್ತಿ ಆಗಿರುತ್ತೆ. ಅವ್ರಿಗೆ ನಾವು ಸ್ವಿಚ್ ಆನ್ ಏನು ಮಾಡ್ತೀವಿ, ಸ್ವಲ್ಪ ಹೀಟಿಂಗ್ ಪ್ರಾಣಾಯಾಮ ಅಂದರೆ ಕಪಾಲಭಾತಿ, ಭಸ್ತ್ರಿಕಾ ಇವುಗಳನ್ನು ಇದನ್ನ ಮಾಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ನವಚೈತನ್ಯ ಬಂದು ಒಂದು ಸ್ವಲ್ಪ ಹುರುಪು ಬರುತ್ತೆ.
ಖಂಡಿತವಾಗಿಯೂ ಮ್ಯಾಮ್, ಪ್ರಾಣಾಯಾಮ ಅನ್ನುವಂಥದ್ದು ಬೇರೆ ಬೇರೆ ಆಯಾಮಗಳನ್ನ ಹೊಂದಿದೆ ಅಂತ ಈಗಾಗಲೇ ನಾವು ಹೇಳ್ತೀವಿ. ಉಸಿರಾಟದ ಒಂದು ಸರಿಯಾದ ಸ್ಥಿತಿ, ಸರಿಯಾದ ಸ್ಥಿತಿಯಲ್ಲಿ ಒಬ್ಬ ಉಸಿರಾಟವನ್ನ ಮಾಡೋದಕ್ಕಾಗಿ ಆತ ಅನುಸರಿಸಬೇಕಾದಂತ ಪ್ರಾಣಾಯಾಮ ಯಾವುದು ಅಂತ ಹೇಳ್ತೀರಾ?
ಗುಡ್. ಈಗ ಉಸಿರಾಟ ಅಂತಂದಾಗ ಉಸಿರ ಉಸಿರಾಟಕ್ಕೂ ನಮ್ಮ ಲಂಗ್ಸಿಗೂ ಡೈರೆಕ್ಟ್ ಸಂಬಂಧ ಇದೆ. ಯಾಕೆ ಅಂದರೆ ಆ ಉಸಿರನ್ನ ತಗೊಂಡು ವಾಪಸ್ ಹೊರಗಡೆ, ಅಂದರೆ ನಾವು ಆಕ್ಸಿಜನ್ ತಗೊಂಡು ಕಾರ್ಬನ್ ಡೈಆಕ್ಸೈಡ್ನ ಹೇಗೆ ಹೊರ ಹಾಕ್ತಿದ್ದೀವೋ ಇದನ್ನ ಈ ಕೆಲಸ ಮಾಡ್ತಾ ಇರೋದು ನಮ್ಮ ಲಂಗ್ಸ್. ಲಂಗ್ಸಲ್ಲಿ ಒಂದು ಕೆಪಾಸಿಟಿ ಅಂತ ಇರುತ್ತೆ. ಹೇಗೆ ಒಂದು ಬಾಟ್ಲಲ್ಲಿ ಒಂದು ಲೀಟರ್ ಬಾಟ್ಲಲ್ಲಿ ಒಂದು ಲೀಟರ್ ನೀರು ಹಾಕೋಕ್ಕೆ ಮಾತ್ರ ಸಾಧ್ಯ, ಎರಡನೇ ಲೀಟರ್ ಹಾಕಕ್ಕೆ ಹೋದರೆ ನೀರೆಲ್ಲ ಓವರ್ಫ್ಲೋ ಆಗುತ್ತೆ. ಯಾಕೆ ಅಂದರೆ ಅದರ ಕೆಪಾಸಿಟಿ ಇರೋದು ಎಷ್ಟು, ಒಂದೇ ಲೀಟರ್. ಅದೇ ಥರ ನಮ್ಮ ಲಂಗ್ಸ್ಗೆ ನಾವು ವೈಟಲ್ ಕೆಪಾಸಿಟಿ ಅಂತ ಹೇಳ್ತೀವಿ. ಆ ವೈಟಲ್ ಕೆಪಾಸಿಟಿ ಇತ್ತೀಚೆಗೆ ತುಂಬ ಕಡಿಮೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಕೊರೋನಾ ಬಂದಾಗ ಎಷ್ಟೊಂದು ಜನಕ್ಕೆ ವೈಟಲ್ ಕೆಪಾಸಿಟಿ ಕಡಿಮೆ ಆಯಿತು. ಅಂದರೆ ಏನು, ನನ್ನ ಲಂಗ್ಸನ್ನು ನಾನೊಂದು ಬಾಟಲ್ ಅಂದ್ಕೊಂಡ್ರೆ ನಾನು ಒಂದು ಲೀಟರ್ ಇಟ್ಕೋಬೋದು, ನೀವು ಮೇ ಮೇ ಬಿ ಎರಡು ಲೀಟರ್ ಇಟ್ಕೋಬೋದೇನೋ.
ಸೊ ಪ್ರಾಣಾಯಾಮದಿಂದ ಆ ವೈಟಲ್ ಕೆಪಾಸಿಟಿ ಅಂದರೆ ಆ ಪಾತ್ರೆ ಏನಿದೆಯೋ, ನಾವು ಉಸಿರನ್ನು ತುಂಬುತ್ತಾ ಇರುವಂತಹ ಪಾತ್ರೆ, ಅದರ ಕೆಪಾಸಿಟಿಯನ್ನು ನಾವು ಜಾಸ್ತಿ ಮಾಡ್ಕೋಬೋದು. ಈ ವೈಟಲ್ ಕೆಪಾಸಿಟಿಯನ್ನು ನಾವು ಜಾಸ್ತಿ ಮಾಡೋದಕ್ಕೆ ಮಾಡಬೇಕಾಗಿರುವಂತಹ ಕೆಲಸ ಏನು ಅಂದರೆ ಕಂಪ್ಲೀಟ್ ಬ್ರೀದಿಂಗನ್ನು ಪ್ರಾಕ್ಟೀಸ್ ಮಾಡೋದು. ಕಂಪ್ಲೀಟ್ ಬ್ರೀದಿಂಗ್ ಅಂದ್ರೇನು? ನಾನು ಪ್ರತಿದಿನ ನಿ ಪೂರ್ತಿ ದಿನ ಉಸಿರಾಡ್ತಾ ಇದ್ದೀನಲ್ಲ, ಉಸಿರಾಟ ನಿಂತೇ ಇಲ್ವಲ್ಲ ಅಂತ ನೀವು ಕೇಳ್ಬೋದು. ಪಾರ್ಷಿಯಲ್ ಬ್ರೀದಿಂಗ್ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಅಂದರೆ ಅರ್ಧಂಬರ್ಧ ಉಸಿರಾಟ, ಸಂಪೂರ್ಣ ಅಲ್ಲ. ಈಗ ತುಂಬ ಹೊಟ್ಟೆ ಹಸುವಾಗಿರುತ್ತೆ, ಇಮ್ಮಿಡಿಯೇಟಾಗಿ ಎಲ್ಲ ಹೋಗ್ಬೇಕಾಗಿರುತ್ತೆ, ಗಬ ಗಬ ಅಂತ ಏನೋ ಒಂದು ಸ್ವಲ್ಪ ತಿಂದು ನಾವು ತಕ್ಷಣ ಹೊರಡ್ತೀವಿ. ಇದರಿಂದ ಆ ಕ್ಷಣಕ್ಕೆ ನಮ್ಮ ಹಸಿವೆ ಇಂಗುತ್ತೆ ಹೊರತು ಹೊಟ್ಟೆ ತುಂಬಿದೆ ಅಂತ ಹೇಳಕ್ಕಾಗಲ್ಲ. ಹಾಗೆ ಪಾರ್ಷಿಯಲ್ ಬ್ರೀದಿಂಗಿಂದ ಏನಾಗುತ್ತೆ ಅಂದರೆ ನಮ್ಮ ದೈನಂದಿನ ಕೆಲಸಗಳನ್ನ ಮಾಡ್ಕೊಂಡು ಹೋಗುವಷ್ಟು ಶಕ್ತಿ ಇರುತ್ತೆ, ಆದರೆ ನವಚೈತನ್ಯ ಇರೋದು, ಕೆಲಸ ಮಾಡೋದ್ರಲ್ಲಿ ಹುರುಪಿರೋದು ಹೀಗಿರೋದಿಲ್ಲ. ಇದು ಯಾಕೆ ಆಗ್ತಾ ಇದೆ ಅಂದರೆ ಪಾರ್ಷಿಯಲ್ ಬ್ರೀದಿಂಗಿಂದ. ನೀವು ಇತ್ತೀಚೆಗೆ ಜನನ ನೋಡಿದ್ರೆ, ಫಾರ್ ಎಕ್ಸಾಂಪಲ್ ವರ್ಕ್ ಫೋರ್ಸಲ್ಲಿ ನೀವು ಯಾರನ್ನಾದ್ರೂ ನೋಡಿದ್ರೆ, ಏನೋ ಕೆಲಸ ಮಾಡಬೇಕಲ್ಲ ಮಾಡ್ತಾ ಇದ್ದೀನಿ ಅಂತ, ಏನೋ ಹೇಗೋ ಇರಬೇಕಲ್ಲ, ಇದು ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ ಜೀವನ, ಈ ಥರ ಏನೋ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ ನಾನು ಮಾಡೋ ಕೆಲಸದಲ್ಲಿ, ತುಂಬ ಖುಷಿ ಖುಷಿಯಿಂದ ಮಾಡ್ತಾ ಇದ್ದೀನಿ ಅನ್ನೋದು ಬೆರಳೆಣಿಕೆ. ಇದು ಯಾಕೆ ಆಗ್ತಾ ಇದೆ ಹೀಗೆ ಅಂದರೆ ನಾವು ಮಾಡೋ ಕೆಲಸದಲ್ಲಿ ನಮಗೆ ಇಂಟ್ರೆಸ್ಟ್ ಹೋಗ್ತಾ ಇದೆ.
ಹೌದು.
ಯಾಕೆ ಇಂಟ್ರೆಸ್ಟ್ ಹೋಗ್ತಾ ಇದೆ? ನಮ್ಮ ದೇಹಕ್ಕೆ ಆ ನವಚೈತನ್ಯ ಇಲ್ಲ, ನಮ್ಮ ಮನಸ್ಸು ಪ್ರಫುಲ್ಲವಾಗಿಲ್ಲ. ಯಾಕೆ? ಅದಕ್ಕೆ ಬೇಕಾಗಿರುವಷ್ಟು ಪೌಷ್ಟಿಕಾಂಶತೆ ನಾವು ಕೊಡ್ತಾ ಇಲ್ಲ. ಈ ಪುಷ್ಟಿಯನ್ನು ನಾವು ಬರೀ ಆಹಾರದಿಂದ ಅಷ್ಟೇ ಅಲ್ಲ, ಇಪ್ಪತ್ನಾಲ್ಕು ಗಂಟೆ ನಾವು ಉಸಿರಾಡ್ತಾ ಇದ್ದೀವಿ, ದಿನದಲ್ಲಿ ಮೂರು ಹೊತ್ತು ಮಾತ್ರ ಊಟ ಮಾಡ್ತಾ ಇದ್ದೀವಿ. ಸೊ ಆಹಾರದಷ್ಟೇ ಪ್ರಾಮುಖ್ಯತೆ ಪ್ರಾಣಾಯಾಮಕ್ಕೆ ಕೊಟ್ಟು ನಾವು ಪ್ರಾಣಾಯಾಮವನ್ನು ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಹಾಗೆ ಪ್ರಾಕ್ಟೀಸ್ ಮಾಡೋದಾದರೆ ನಮ್ಮ ದೇಹ ಮನಸ್ಸು ಅಷ್ಟು ಚೆನ್ನಾಗಿರುತ್ತೆ. ಈಗ ನೀವು ಆ ವೈಟಲ್ ಕೆಪಾಸಿಟಿಯನ್ನು ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು ಅಂತ ಕೇಳಬಹುದು. ಅದಕ್ಕೆ ನಾವು ಎಲ್ಲರಿಗೂ ಯೋಗದಲ್ಲಿ ಮೊದಲು ಸೆಕ್ಷನಲ್ ಬ್ರೀದಿಂಗನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀವಿ. ಈಗ ನಾವು ಸೆಕ್ಷನಲ್ ಬ್ರೀದಿಂಗ್ ಅನ್ನುವಂಥ ಕ್ರಿಯೆಯನ್ನು ಹೇಗೆ ಮಾಡೋದು ಅಂತ ಕಲ್ ಕಲ್ತ್ಕೊಳ್ಳೋಣ. ಸೆಕ್ಷನಲ್ ಬ್ರೀದಿಂಗ್ ಅಂದರೆ ನಮ್ಮ ದೇಹದ ಅಪ್ಪರ್ ಬಾಡಿಯನ್ನು ಮೂರು ಭಾಗವಾಗಿ ಡಿವೈಡ್ ಮಾಡೋದು. ಅಂದರೆ ಅಬ್ಡಮಿನಲ್ ಏರಿಯಾ, ಹೊಟ್ಟೆಯ ಈ ಭಾಗ, ಮತ್ತೆ ನಮ್ಮ ಎದೆಯ ಭಾಗ, ಮತ್ತೆ ಈ ಕ್ಲಾವಿಕ್ಯುಲರ್ ಏರಿಯಾ, ಈ ಭಾಗವಾಗಿ ನಮ್ಮ ಅಪ್ಪರ್ ಬಾಡಿಯನ್ನ ಮೂರು ಭಾಗವಾಗಿ ನಾವು ಡಿವೈಡ್ ಮಾಡಿ ಬ್ರೀದಿಂಗ್ ಪ್ರಾಕ್ಟೀಸ್ ಅನ್ನ ಮಾಡೋದು. ಅಂದ್ರೆ ನಾವು ಉಸಿರನ್ನ ತಗೊಂಡಾಗ ಉಸಿರನ್ನ ಫಸ್ಟು ಕಂಪ್ಲೀಟ್ ಆಗಿ ನಮ್ಮ ನಾಭಿಯ ಭಾಗದಲ್ಲಿ ಕಂಪ್ಲೀಟ್ ಆಗಿ ತುಂಬಿ, ಹೊಟ್ಟೆಯನ್ನ ಹೇಗೆ ನೀವು ಆ ಬಲೂನ್ ಒಳಗಡೆ ಗಾಳಿಯನ್ನ ತುಂಬಿದಾಗ ಬಲೂನ್ ದಪ್ಪ ಆಗುತ್ತೋ ಹಾಗೆ ನೀವು ಉಸಿರನ್ನ ನಿಮ್ಮ ನಾಭಿಯ ಭಾಗಕ್ಕೆ ತಗೊಂಡಾಗ ನಿಮ್ಮ ಕಂಪ್ಲೀಟ್ ಹೊಟ್ಟೆಯ ಭಾಗದಲ್ಲಿ ಆ ಬಲೂನ್ ಹೇಗೆ ದೊಡ್ಡದಾಗುತ್ತೋ ಹಾಗೆ ನಿಮ್ಮ ಹೊಟ್ಟೆಯನ್ನ ದೊಡ್ಡದು ಮಾಡಬೇಕು. ಅದರ ಅರ್ಥ ಉಸಿರನ್ನ ನಿಮ್ಮ ಎದೆಯಲ್ಲಿ ಹಿಡಿದಿಡಬಾರದು ಅಂತ. ಉಸಿರನ್ನ ನಿಧಾನವಾಗಿ ತಗೊಂಡು ಆಬ್ಡಮಿನಲ್ ಏರಿಯಾನ ತುಂಬಿ ಕಂಪ್ಲೀಟ್ ಎಕ್ಸ್ಪ್ಯಾನ್ಷನ್, ಉಸಿರನ್ನ ಬಿಡುವಾಗ ಕಂಪ್ಲೀಟ್ ಕಾಂಟ್ರಾಕ್ಷನ್ ಮಾಡೋದು ಆಬ್ಡಮಿನಲ್ ಬ್ರೀದಿಂಗ್.
ಇದನ್ನ ಹೇಗೆ ಮಾಡೋದು ಅಂದ್ರೆ, ನಿಮ್ಮ ಎರಡೂ ಬೆರಳುಗಳನ್ನ ಕೈಗಳಲ್ಲಿ ಆ, ಚಿನ್ಮುದ್ರವನ್ನ ಇಟ್ಟು ನಿಮ್ಮ ದೇಹವನ್ನ ನೇರವಾಗಿಟ್ಟು ಉಸಿರನ್ನ ತಗೊಂಡು ಕಂಪ್ಲೀಟ್ ಆಗಿ ಅಬ್ಡಮಿನಲ್ ಏರಿಯಾ ಅಂದ್ರೆ ಈ ಹೊಟ್ಟೆಯ ಭಾಗವನ್ನ ತುಂಬುವಂಥದ್ದು. ನೀವು ಸ್ಟಾರ್ಟಿಂಗ್ ಪ್ರಾಕ್ಟೀಸ್ ಮಾಡುವಾಗ ನಿಮ್ಮ ಹಸ್ತವನ್ನ ನಿಮ್ಮ ನಾಭಿಯ ಮೇಲಿಟ್ಟು ಉಸಿರನ್ನ ತಗೊಳ್ಳುವಾಗ ಕಂಪ್ಲೀಟ್ ಎಕ್ಸ್ಪ್ಯಾನ್ಷನ್, ಉಸಿರನ್ನ ಬಿಡುವಾಗ ಕಾಂಟ್ರಾಕ್ಷನ್ ಅಂತ ಪ್ರಾಕ್ಟೀಸ್ ಮಾಡಬಹುದು. ಈಗ inhale one two three four, exhale one two three four. ಈಗ ನಾನು ಮಾಡಿದಂತಹ ಕ್ರಿಯೆಯಲ್ಲಿ ಉಸಿರನ್ನ ಕಂಪ್ಲೀಟ್ ಆಗಿ ನಾನು ನಾಭಿಯ ಭಾಗಕ್ಕೆ ತಗೊಂಡು ಮಾಡಿದ್ದೀನಿ. ಇದನ್ನ ಅಬ್ಡಮಿನಲ್ ಬ್ರೀದಿಂಗ್ ಅಂತ ನಾವು ಕರಿತೀವಿ. ಈ ಅಬ್ಡಮಿನಲ್ ಬ್ರೀದಿಂಗ್ ಅನ್ನ ನಾವು ಪ್ರಾಕ್ಟೀಸ್ ಮಾಡುವಾಗ ನಿಮ್ಮ ದೇಹದ ಬೆನ್ನು ಹುರಿಯನ್ನ ನೇರವಾಗಿಟ್ಟು ಒಂದು ಏಳರಿಂದ ಹನ್ನೊಂದು ಸಲ ನಿಧಾನವಾಗಿ ಉಸಿರು ತಗೊಳ್ಳೋದು, ಉಸಿರು ಬಿಡೋದೇ ಹೊರತು ಉಸಿರನ್ನ ಹಿಡಿದಿಡುವಂತಹ ಕ್ರಿಯೆ ಅಂದ್ರೆ ಕುಂಭಕವನ್ನ ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಅಂದ್ರೆ ಉಸಿರನ್ನ ತಗೊಳ್ಳೋದು ಪೂರಕ ತಗೊಳ್ತೀವಿ, ಅದಾದ್ಮೇಲೆ ಉಸಿರನ್ನ ಹಿಡಿದಿಡೋದು ಅಂತರ್ಕುಂಭಕ, ನಾವ್ ಅದನ್ನ ಮಾಡ್ತಾ ಇಲ್ಲ. ಸೊ ಇನ್ಹಲೇಷನ್, ಎಕ್ಸಲೇಷನ್, ಇದಕ್ಕೆ ನಾವು ರೇಷಿಯೋವನ್ನ ಕೂಡ ಕೊಡ್ಬೋದು. ಅಂದ್ರೆ ಒಂದು ನಾಲ್ಕು ಸೆಕೆಂಡ್ಗಳ ಕಾಲ ಉಸಿರನ್ನ ನಿಧಾನವಾಗಿ ತಗೊಂಡು ಆಬ್ಡಮಿನಲ್ ಏರಿಯಾನ ಕಂಪ್ಲೀಟ್ ಆಗಿ ದೊಡ್ಡದು ಮಾಡಿ, ಇನ್ನೊಂದು ನಾಲ್ಕು ಸೆಕೆಂಡ್ ಕಂಪ್ಲೀಟ್ ಆಗಿ ಬಲೂನಿಂದ ಹೇಗೆ ನೀವು ಗಾಳಿಯನ್ನ ತೆಗೆದಾಗ ಬಲೂನ್ ಚಿಕ್ಕದಾಗುತ್ತೋ ಹಾಗೆ ಅಬ್ಡಮಿನಲ್ ಏರಿಯಾನ ಕಂಪ್ಲೀಟ್ ಆಗಿ ಕಾಂಟ್ರಾಕ್ಟ್ ಮಾಡ್ಕೊಳ್ಳುವಂಥದ್ದು. Secondly, we practice chest breathing. ಈ ಪ್ರಾಣಾಯಾಮವನ್ನು ಮಾಡುವಾಗ ನಾವು ನಮ್ಮ ಕೈಯಲ್ಲಿ ಚಿನ್ ಮಯ ಮುದ್ರವನ್ನ ಪ್ರಾಕ್ಟೀಸ್ ಮಾಡಿ inhale and expand your chest, exhale and contract your chest. So inhale, exhale, inhale, exhale. ಹೀಗೆ ಫೈನಲಿ ನಾವು ಪ್ರಾಕ್ಟೀಸ್ ಮಾಡುವಂಥದ್ದು ಕ್ಲಾವಿಕ್ಯುಲರ್ ಬ್ರೀದಿಂಗ್. ಇದನ್ನು ಮಾಡುವಾಗ ನಮ್ಮ ಕೈಗಳಿಂದ ನಾವು ಆದಿಮುದ್ರವನ್ನ ಇಟ್ಟು ನಿಮ್ಮ ಕೈಗಳನ್ನ ಮೇಲ್ಮುಖವಾಗಿಟ್ಟು ಇನ್ಹೇಲ್ ಮಾಡ್ತಾ ಈ ಎಲ್ಬೋ ಏನಿದೆಯೋ ಇದನ್ನ ಸ್ಟ್ರೈಟನ್ ಮಾಡ್ತಾ ಹೋಗೋದು. ಆಗ ಈ ಭಾಗದಲ್ಲಿ ಕ್ಲಾವಿಕ್ಯುಲರ್ ಬ್ರೀದಿಂಗ್ ಅನ್ನುವಂಥ ಕ್ರಿಯೆ ಆಗತ್ತೆ. ಈಗ ನಾವು ಕ್ಲಾವಿಕ್ಯುಲರ್ ಬ್ರೀದಿಂಗ್ ಹೇಗಾಗುತ್ತೆ ಅಂತ ನೋಡೋಣ. ಇನ್ಹೇಲ್, ರಿಲ್ಯಾಕ್ಸ್. ಈ ಮೂರು ಕ್ರಿಯೆಗಳೇನಿದೆಯೋ, ಅಬ್ಡಮಿನಲ್, ಚೆಸ್ಟ್ ಮತ್ತೆ ಕ್ಲಾವಿಕ್ಯುಲರ್ ಬ್ರೀದಿಂಗ್, ಈ ಮೂರನ್ನೂ ಸಹ ನೀವು ಏಳರಿಂದ ಹನ್ನೊಂದು ಕ್ರಮೇಣ ಇಪ್ಪತ್ತೊಂದು ಸಲ ಮಾಡೋದನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಈ ಸೆಕ್ಷನಲ್ ಬ್ರೀದಿಂಗ್ ಇಂದ ನಿಮ್ಮ ಲಂಗ್ಸ್ ಅಲ್ಲಿರುವಂತಹ ವೈಟಲ್ ಕೆಪಾಸಿಟಿ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ವೈಟಲ್ ಕೆಪಾಸಿಟಿ ಅಂದ್ರೆ ಎಷ್ಟು ದೊಡ್ಡ ಪಾತ್ರೆ ನನ್ನ ಲಂಗ್ಸ್ ಅಲ್ಲಿದೆ ಅಂತ. ದೊಡ್ಡ ಪಾತ್ರೆ ಇದ್ದಷ್ಟು ಜಾಸ್ತಿ ಆಕ್ಸಿಜನ್ ನಿಮ್ಮ ದೇಹದಲ್ಲಿ ನೀವು ಇಟ್ಕೊಳ್ಬೋದು. ದೇರ್ಫೋರ್ ನಿಮ್ಮ ಬಾಡಿಯ ನವಚೈತನ್ಯ ಅಷ್ಟು ಚೆನ್ನಾಗಿರುತ್ತೆ ಅಂತ.
ಉತ್ತಮವಾದ ಮಾಹಿತಿ ಮ್ಯಾಮ್. ಮುಂದುವರೆದು ನಾವು ನೋಡೋದಾದ್ರೆ ದೇಹದಾರ್ಢ್ಯವನ್ನು ಹೊಂದಿರುವವರು ಸಾಕಷ್ಟು ಜನ ಇರ್ತಾರೆ. ಅಂತವರಿಗೆ ತಾವು ಯಾವ ಪ್ರಾಣಾಯಾಮ ಉತ್ತಮ ಅಂತ ಹೇಳೋದಕ್ಕೆ ಬಯಸ್ತೀರಾ?
ಹ್ಮ್ ಆ ಈಗ ದೇಹದ ತೂಕ ಅನ್ನುವಂಥದ್ದು ಆ, ಒಂದು ದೊಡ್ಡ ಸಮಸ್ಯೆನೇ ಆಗೋಗಿದೆ. ಮೊದಲನೇದಾಗಿ ಇದಕ್ಕೆ ಕಾರಣ ನಮ್ಮ ಲೈಫ್ ಸ್ಟೈಲ್. ನಾವು ಜಾಸ್ತಿ ಓಡಾಡ್ತಾ ಇಲ್ಲ, ಕೂತಲ್ಲೇ ಎಲ್ಲ ಕೆಲಸಗಳು ಆಗ್ತಾ ಇದೆ, ಮೆಷಿನ್ಸ್ ಬಂದಿದೆ. ಆ ಅಡಿಗೆ ಮನೆಯಿಂದ ಹಿಡಿದು ನಮ್ಮ ಕೆಲಸದವರೆಗೂ ಮಿಕ್ಸರ್, ಕಂಪ್ಯೂಟರ್ ಎಲ್ಲ ಬಂದು ನಮ್ಮ ಮನಸ್ಸಿಗೆ ಕೆಲಸ ಹೊರತು ದೇಹಕ್ಕೆ ಯಾವ ಕೆಲಸನೂ ಇಲ್ಲ. ಇದು ಫಸ್ಟ್ ಕಾರಣ ಏನು ದೇಹದ ತೂಕ ಜಾಸ್ತಿ ಆಗೋದಕ್ಕೆ. ಬಟ್ ಇತ್ತೀಚೆಗೆ ನಾನು ಗಮನಿಸ್ತಿರೋ ಹಾಗೆ ಎಷ್ಟು ನಾವು ನನ್ನ ದೇಹದ ಬಗ್ಗೆ ಜಾಸ್ತಿ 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 ಯೋಚನೆ ಮಾಡ್ತಾ ಇದ್ದೀವೋ, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಆಗಿ, ಅಂದ್ರೆ ನನ್ನ ಮನಸ್ಸಿನಿಂದಾಗಿ ನನ್ನ ದೇಹದ ತೂಕ ಜಾಸ್ತಿ ಜಾಸ್ತಿ ಆಗ್ತಾ ಇದೆ ಅಂತ ಆಗೋ ಸಾಧ್ಯತೆ ತುಂಬಾ ಇತ್ತೀಚೆಗೆ ನಾವು ಗಮನಿಸ್ತಾ ಇದ್ದೀವಿ. ಅಂದ್ರೆ ಆ ಅಂತರ್ಮುಖಿಯಾಗಿ ನಾವ್ ಯಾರು ಯೋಚನೆ ಮಾಡ್ತಾ ಇಲ್ಲ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅನ್ನೋದೇ ಒಂದು ಮೇನ್ ಸಬ್ಜೆಕ್ಟ್ ಆಗ್ಬಿಟ್ಟಿದೆ. ನೋಡಿ, ಒಂದು ಪುಟ್ಟ ಕತೆ.
ಖಂಡಿತ
ಒಬ್ಬ ರಾಜನಿಗೆ ನಾಲ್ಕು ಜನ ಹೆಂಡತಿರಿರ್ತಾರಂತೆ. ಅದರಲ್ಲಿ ಅವನಿಗೆ ತುಂಬಾ ಅಚ್ಚುಮೆಚ್ಚಾಗಿರುವಂತ ಹೆಂಡತಿ ಅಂದ್ರೆ ನಾಲ್ಕನೇ ಹೆಂಡತಿ. ಯಾಕೆ ಅಚ್ಚುಮೆಚ್ಚು ಅಂದ್ರೆ, ಗಂಡ ಆ ರಾಜ ನಾಲ್ಕನೇ ಹೆಂಡತಿ ಕೊಡ್ತಾ ಇದ್ದಂತಹ ಟೈಮನ್ನ ಬೇರೆ ಯಾವ ಮೂರು ಹೆಂಡತಿಯರಿಗೂ ಕೊಡ್ತಾ ಇರಲಿಲ್ಲ. ಅವನ ದಿನದಲ್ಲಿ ಹೈಯೆಸ್ಟ್ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಿದ್ದೆ ನಾಲ್ಕನೇ ಹೆಂಡತಿ ಜೊತೆ. ಈ ಮೂರನೇ ಹೆಂಡತಿ ಆ ಟೈಮ್ ಸ್ಪೆಂಡ್ ಜಾಸ್ತಿ ಮಾಡ್ತಾ ಇದ್ದ ಅನ್ನೋದಕ್ಕಿಂತ ಹೆಚ್ಚಾಗಿ ಅವನಿಗೆ ಅವಳು ಸ್ಟೇಟಸ್ ಸಿಂಬಲ್ ಆಗಿದ್ಲು. ಆ ಎಲ್ಲಾ ಬೇರೆ ಬೇರೆ ರಾಜರು ಬಂದಾಗ ಇವಳು ನನ್ನ ಹೆಂಡತಿ ಅನ್ನೋದು ಅವನಿಗೆ ತುಂಬಾ ಹೆಮ್ಮೆ ಕೊಡ್ತಾ ಇತ್ತು. ಅಂದ್ರೆ ಅವಳು ತೋರಿಕೆಗೆ ಜಾಸ್ತಿ ಇದ್ದಂಥ ಹೆಂಡತಿ ಅಂತ. ಎರಡನೇ ಹೆಂಡತಿ ಯಾರಿದ್ಲೋ ಅವಳು ಅವನ ಮಿನಿಸ್ಟರ್ ತರ, ಅಂದ್ರೆ ಅವನ ಮನಸ್ಸನ್ನ ಅರಿತು ಅವನು ಏನೇನ್ ಕೆಲಸ ಮಾಡ್ಬೇಕು ಮಾಡಬಾರ್ದು ಹಾಗೆ ಅವಳು ಒಂಥರ ಬೆಸ್ಟ್ ಫ್ರೆಂಡ್ ಇದ್ದ ಹಾಗೆ ರಾಜನಿಗೆ. ಇನ್ನು ಮೊದಲನೇ ಹೆಂಡತಿ ಎಲ್ಲಿದ್ದಾಳೆ, ಏನ್ ಮಾಡ್ತಿದ್ದಾಳೆ, ಹೇಗಿದ್ದಾಳೆ ಅಂತ ರಾಜನಿಗೆ ಪರಿವೇ ಇಲ್ಲ.
ಈಗ ಈ ರಾಜನ ಕೊನೆಯ ದಿನ ಬಂತು. ಯಮದೂತರು ಬಂದ್ರು ಅವನ್ನ ಕರ್ಕೊಂಡು ಹೋಗೋದಕ್ಕೆ. ರಾಜನಿಗೆ ಸಡನ್ ಆಗಿ ಒಂಥರ ಶಾಕ್ ಆದ ಹಾಗಾಯ್ತು. ಏನಪ್ಪಾ, ನಾನು ಇನ್ನೂ ಎಷ್ಟೊಂದ್ ದಿನ ಬದುಕಿರ್ತೀನಿ ಅಂತ ಅನ್ಕೊಂಡಿದ್ದೆ, ನನ್ನ ಕೊನೆಯ ದಿನ ಬಂದೇ ಬಿಡ್ತಲ್ಲ ಅಂತ ರಾಜನಿಗೆ ತುಂಬಾ ಬೇಜಾರಾಯ್ತಂತೆ. ಅವನು ಯಮಧರ್ಮರಾಯನ್ನ ಕೇಳಿದ್ನಂತೆ, ಈ ನಾಲ್ಕು ಜನ ಹೆಂಡ್ತೀರಲ್ಲಿ ನಾನು ಯಾರನ್ನಾದ್ರೂ ಕರ್ಕೊಂಡ್ ಬರ್ಬೋದಾ ಅಂತ. ಆಗ ಅವ್ರು ಹೇಳಿದ್ರಂತೆ, ಇಲ್ಲಪ್ಪ, ನಾವು ನಿನ್ನ ಮಾತ್ರ ಕರ್ಕೊಂಡು ಹೋಗಕ್ ಬಂದಿರೋದು, ನಿನ್ನ ಆಯಸ್ ಮಾತ್ರ ಮುಗಿದಿದೆ. ಆ ತುಂಬಾ ಕೇಳಿದಾಗ ಆಯ್ತು, ನಿನ್ ಹೆಂಡ್ತೀರನ್ನ ಕೇಳು, ಫಸ್ಟ್ ಆಫ್ ಆಲ್ ಬರಕ್ ಯಾರಾದ್ರೂ ರೆಡಿ ಇದಾರ ಅಂತ ಕೇಳ್ತಾರೆ. ಅವನು ನಾಲ್ಕನೇ ಹೆಂಡ್ತಿನ ಮೊದಲು, ಯಾಕಂದ್ರೆ ನಾಲ್ಕನೇ ಹೆಂಡತಿ ಕಂಡ್ರೆ ಅವನಿಗೆ ತುಂಬಾ ಇಷ್ಟ, ಕರೆದು ಕೇಳ್ತಾನಂತೆ, ಈಗ ನನ್ನ ಟೈಮ್ ಮುಗೀತು, ಆ ಈ ಪ್ರಪಂಚ ಬಿಟ್ಟು ಇಹಲೋಕ ಬಿಟ್ಟು ಇಹ ಇಹಲೋಕವನ್ನ ತ್ಯಜಿಸಿ ಹೋಗುವಂತ ಟೈಮ್ ಆಗಿದೆ, ನೀನು ನನ್ನ ಜೊತೆ ಪರಲೋಕಕ್ಕೆ ಬರ್ತೀಯಾ ಅಂತ ನಾಲ್ಕನೇ ಹೆಂಡ್ತಿನ ಕೇಳ್ತಾಳಂತೆ. ಆಗ ನಾಲ್ಕನೇ ಹೆಂಡತಿ, ನಿನ್ ಜೊತೆ ನಾನು ಬರೋದಾ, ಅದು ಸಾಧ್ಯವೇ ಇಲ್ಲ ಅಂತ ಒಂದು ಸ್ವಲ್ಪ ಕೂಡ ಅಯ್ಯೋ ನನ್ ಗಂಡ ಹೋಗ್ಬಿಡ್ತಿದ್ದಾನೆ ಅನ್ನೋ ಬೇಜಾರು ಇಲ್ಲದೆ ನಿನ್ ಜೊತೆ ನಾನ್ ಹೇಗ್ ಬರಕ್ಕಾಗತ್ತೆ ಅಂತಂದು ಸುಮ್ಮನೆ ಹೊರಟೋಗ್ತಾಳಂತೆ. ತುಂಬಾ ಬೇಜಾರಾಗ್ಬಿಡುತ್ತೆ ರಾಜನಿಗೆ, ಅಯ್ಯೋ ನಾನು ಎಷ್ಟು ಇನ್ವೆಸ್ಟ್ ಮಾಡಿದ್ದೆ ಇವಳ ಮೇಲೆ ಟೈಮ್ನ, ನನ್ನ ಏನು ಒಂಥರ ಪರಿವೇ ಇಲ್ಲದೆ ಹೋಗ್ಬಿಟ್ಲಲ್ಲ. ಸರಿ, ಮೂರನೇ ಹೆಂಡ್ತಿನ ಕೇಳೋಣ ಕೇಳದ್ನಂತೆ. ಮೂರನೇ ಹೆಂಡತಿ ಅಂತೂ ಹೇಳ್ಬಿಟ್ಲಂತೆ, ನೀನು ಸತ್ತ ತಕ್ಷಣ ನೆಕ್ಸ್ಟ್ ನಾನು ಯಾರ ಜೊತೆ ಹೋಗ್ಬೇಕು ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿಗೆ ತಂದಿಟ್ಬಿಟ್ಟಿದ್ಯಾ ನನ್ನ ನೀನು, ಇವಾಗ ನನಗೆ ಎಷ್ಟು ಟೆನ್ಷನ್ನು, ಇವಾಗ ನಾನು ನೆಕ್ಸ್ಟ್ ನಾನು ಯಾರನ್ನ ಮದುವೆ ಆಗ್ಲಿ ಅಂತ ಯೋಚನೆ ಮಾಡ್ಬೇಕು ಅಂದ್ಲಂತೆ. ರಾಜನಿಗೆ ಇದ್ದಿದ್ದು ಮನಸ್ಸು ಚೂರ್ ಚೂರಾಗೋಯ್ತು. ಎರಡನೇ ಹೆಂಡತಿ ಆದ್ರೂ ನನ್ನ ಪ್ರಿಯ ಸಖಿ, ಯಾಕೆ ಅವಳೊಂಥರ ಆ ಮಿನಿಸ್ಟರ್ ತರ, ಮಂತ್ರಿ ತರ, ನನ್ನ ಯಾವಾಗ್ಲೂ ಒಳ್ಳೆ ಮಾರ್ಗದರ್ಶನಕ್ಕೆ ಕರ್ಕೊಂಡು ಹೋಗ್ತಿದ್ಲು. ಇವಳು ಬಂದೇ ಬರ್ತಾಳೆ, ಇವ್ರಿಬ್ರಂತೂ ಬರ್ಲಿಲ್ಲ ಅಂತ ಅವಳನ್ ಕೇಳದ್ನಂತೆ. ಅವಳಂದ್ಲಂತೆ, ಖಂಡಿತ ಬರ್ತೀನಿ ನಾನು, ಆದ್ರೆ ಆ ರುದ್ರಭೂಮಿವರೆಗೆ ಬರ್ತೀನಿ, ಅದರಿಂದ ಆಚೆ ಬರಕ್ಕೆ ಸಾಧ್ಯ ಇಲ್ಲ ಅಂದ್ಲಂತೆ. ಇನ್ನು ಮೊದಲನೇ ಹೆಂಡತಿ ಏನ್ ಮಾಡ್ತಿದ್ದಾಳೆ ಅಂತ ಕೂಡ ರಾಜನಿಗೆ ಗೊತ್ತಿಲ್ಲ. ಬೇಜಾರ್ ಮಾಡ್ಕೊಂಡು ಕೂತಿದ್ದಾಗ ರಾಜ ಅಲ್ಲೆಲ್ಲೋ ದೂರದಲ್ಲಿ ತುಂಬಾ ಆ ದೇಹದಲ್ಲಿ ಏನೂ ನರಿಶ್ಮೆಂಟೇ ಇಲ್ಲದೆ ಯಾರೋ ದೂರದಿಂದ ಬರೋ ಹಾಗೆ ಅವನಿಗೆ ಭಾಸವಾದ ಹಾಗಾಯ್ತಂತೆ. ನೋಡಿದ್ರೆ ನಿಜವಾಗ್ಲೂ ಅದು ಇವನ ಮೊದಲನೇ ಹೆಂಡತಿ. ಇವನಿಗೆ ಅವಳನ್ನ ಐಡೆಂಟಿಫೈ ಕೂಡ ಮಾಡೋಕ್ಕಾಗದೆ ಇರೋಷ್ಟು ವೀಕ್ ಆಗಿ ಹೋಗಿದ್ಲು ಅವಳು. ಆದ್ರೆ ಅವಳು ಹೇಳಿದ್ಲಂತೆ, ನಾನ್ ನಿನ್ ಜೊತೆ ಬರ್ತೀನಿ ಅಂತ. ಇವನಿಗೆ ತುಂಬಾ ಬೇಜಾರಾಗಿ, ಏನಪ್ಪಾ ಆ ಸರ್ಕ್ಯಾಸ್ಟಿಕ್ ಆಗಿ ಹೇಳ್ತಿದ್ದಾಳ ಇವಳು ಏನು ಅನ್ಕೊಂಡಂತೆ. ಆದ್ರೆ ರಾಜನ್ ಜೊತೆ ಕೊನೆಗೆ ಹೋಗಿದ್ದು ಆ ಮೊದಲನೇ ಹೆಂಡತಿನೇ. ಈ ಕತೆ ಯಾಕೆ ನಮ್ಗೆ ಇಂಪಾರ್ಟೆಂಟ್ ಅಂದ್ರೆ, ನಮ್ಮ ಎಲ್ಲರ ಜೀವನದಲ್ಲೂ ಈ ನಾಲ್ಕು ಹೆಂಡತಿಯರು ಇದ್ದಾರೆ. ನಾಲ್ಕನೇ ಹೆಂಡತಿ ಯಾರು ಅಂದ್ರೆ ನಮ್ಮ ಈ ದೇಹ. ನಾವಿರೋವರೆಗೂ ಇರುತ್ತೆ ಅಷ್ಟೇ. ಆದ್ರೆ ನೀವು ಹೇಳ್ದ ಹಾಗೆ ತುಂಬಾ ನಾವಿದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೀವಿ ಇತ್ತೀಚೆಗೆ. ದೇಹನೇ ಎಲ್ಲ, ದೇಹ ಬಿಟ್ಟು ಇನ್ನೇನ್ ಲೈಫೇ ಇಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ನಾವು ದೇಹಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ.
ನಾವು ದೇಹ ದೇಹ ಎಲ್ಲವನ್ನು ಕ್ಯಾರಿ ಮಾಡ್ತಾ ಇದೆ ಅಷ್ಟೇ. ನಮ್ಮ ಉಸಿರಾಟದ ಕ್ರಿಯೆ, ನಮ್ಮ ನಡೆ ನುಡಿ ಎಲ್ಲವನ್ನ ಕ್ಯಾರಿ ಮಾಡುವಂಥದ್ದು ದೇಹ ಅಷ್ಟೇ. ಅಂದ್ರೆ ಒಂದು ರಥದ ಹಾಗೆ ನಮ್ಮ ದೇಹ ಬಿಟ್ರೆ ಇನ್ನು ಇನ್ನೇನಿಲ್ಲ. ಇದಕ್ಕೆ ನಾವು ತುಂಬಾ ಅಲಂಕಾರ ಮಾಡ್ತಾ ಇದ್ದೀವಿ. ಮೂರನೇ ಹೆಂಡತಿ ಯಾರಿರಬಹುದು? Any guesses?
ನೋವಾ
ಮೂರನೇ ಹೆಂಡತಿ ಏನಂತಾಳೆ? ನೀನು ಹೋದ ತಕ್ಷಣ ನಾನು ಯಾರನ್ನ ಮದುವೆ ಆಗ್ಬೇಕು ಅಂದ್ಲು. ಅದರ ಅರ್ಥ ನಾವು ಸಂಪಾದಿಸಿರುವಂತಹ ಆಸ್ತಿ ಎಲ್ಲ ಮೆಟೀರಿಯಲಿಸ್ಟಿಕ್ ಪರ್ಸುಯಿಟ್, ಒಂದು ವಾಹನದಿಂದ ಮನೆಯಿಂದ ಏನೇನು ಮೆಟೀರಿಯಲ್ ವೆಲ್ತ್ ಇದೆಯೋ ಇದು ನಮ್ಮ ಮೂರನೇ ಹೆಂಡತಿ ಅಂತ. ನಾವೇನೋ ಹೋಗ್ತೀವಿ, ನಾವು ಹೋಗಿದ ತಕ್ಷಣ ಅದಕ್ಕೆ ತುಂಬಾ ದೊಡ್ಡ ತಲೆನೋವು, ನೆಕ್ಸ್ಟ್ ಯಾರು, who is inheriting me ಅಂತ. ಎರಡನೇ ಹೆಂಡತಿ ನಮ್ಮ ತುಂಬಾ ಆಪ್ತರು, ನಿಯರ್ ಡಿಯರ್ ಒನ್ಸ್, ಸಂಬಂಧಿಗಳು, ಬೆಸ್ಟ್ ಫ್ರೆಂಡ್ಸು.
ಸಂಬಂಧಗಳು.
ತುಂಬಾ ಬೇಜಾರಾಗುತ್ತೆ ಅವ್ರಿಗೆ. ಆದ್ರೆ ಸಹಗಮನ ಏನ್ ಮಾಡೋದಿಲ್ಲ ಯಾರು.
ಹೌದು ಹೌದು ಹೌದು
ರುದ್ರಭೂಮಿ ತನಕ ಬರ್ತಾರೆ ಎಲ್ರು.
ಹೌದು.
ಈಗ ಇಷ್ಟೆಲ್ಲ ಹೇಳಿ ಆದ್ಮೇಲೆ ಮೊದಲನೇ ಹೆಂಡತಿ ಯಾರು ಹಾಗಾದ್ರೆ ಅಂದ್ರೆ ನಮ್ಮ ಒಳ ಮನಸ್ಸು.
ಆತ್ಮ.
ಎಷ್ಟೋ ಸಲ ಏನೋ ಕೆಲಸ ಮಾಡಕ್ ನಾವು ಹೋಗ್ತೀವಿ, ಮನಸ್ಸು ಚೀರಿ ಚೀರಿ ಹೇಳ್ತಾ ಇರುತ್ತೆ, ಬೇಡ ಬೇಡ ಈ ಕೆಲಸ ಮಾಡೋದು ಅಂತ. ಇಲ್ಲ ಇಲ್ಲ, ಇದೊಂದು ಸ್ವಲ್ಪ ಮಾಡ್ಬಿಟ್ರೆ ಇನ್ನೊಂದ್ ಚೂರು ಎಕ್ಸ್ಟ್ರಾ ದುಡ್ಡು ಬಂದ್ಬಿಡುತ್ತೆ, ಇದೊಂದು ಕೆಲಸ ಮಾಡ್ಬಿಟ್ರೆ ಪ್ರಪಂಚದಲ್ಲಿ ಎಲ್ಲರೂ ನನ್ನನ್ನ ಏನೋ ಗ್ರೇಟ್ ಅನ್ಕೋತಾರೆ.
ಐಡೆಂಟಿಫೈ ಮಾಡ್ತಾರೆ. ಹೌದು.
ಈ ಏನೇನೋ ಕಾರಣಕ್ಕೋಸ್ಕರ ನಾವು ಆ ಮೊದಲನೇ ಹೆಂಡತಿ ಅಂತ ಏನ್ ಹೇಳದ್ನಲ್ಲ, ಆ ನಮ್ಮ ಆತ್ಮ, ನಮ್ಮ ನಿಜ ಸ್ವರೂಪ ಏನಿದೆಯೋ ಅದನ್ನ ತುಂಬಾ ಸೈಡ್ ಲೈನ್ ಮಾಡ್ತಾ ಇರ್ತೀವಿ. In fact this is the primary reason ದೇಹದ ತೂಕ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇರೋದಕ್ಕೆ. ಎಲ್ಲರಿಗೂ ಗೊತ್ತು ಏನು, ಫಾಸ್ಟ್ ಫುಡ್ ತಿನ್ಬಾರ್ದು. ಆ ಮೊದಲನೇ ಹೆಂಡತಿ ಏನಿದ್ ಇದ್ದಾಳೋ ಅವಳು ನಮ್ಮ ಒಳಗಡೆ ಆ ಪ್ರಕೃತಿ, ಆ ತಾಯಿ, ಆ ತಾಯಿಯ ಸ್ವರೂಪದಲ್ಲಿ ನಮ್ಗೆ ಹೇಳ್ತಾ ಇರ್ತಾಳೆ, ಬೇಡ ಬೇಡ ತಿನ್ಬೇಡ, ಇದು ನಿನ್ ದೇಹಕ್ಕೆ ಒಳ್ಳೇದಲ್ಲ, ಸ್ವಲ್ಪ ಸಾಕು, ತುಂಬಾ ಚೆನ್ನಾಗಿದೆ, ಇದೊಂದು ಸ್ಪೈಸಿ ಪಾನಿಪುರಿ ತಿಂದ್ಬಿಟ್ರೆ ತಿಂತೀವಿ. ಅಥವಾ ಅಯ್ಯೋ ಇವ್ರ ಹತ್ರ ಮಾತಾಡಕ್ ನಂಗೆ ಇಷ್ಟನೇ ಇಲ್ಲಪ್ಪ ಬೇಡ ಅಂತ ಅನ್ಸ್ತಾ ಇರುತ್ತೆ ಮನಸ್ಸು. ಇಲ್ಲ ಇಲ್ಲ ಇವ್ರ ಹತ್ರ ಮಾತಾಡಿದ್ರೆ ಕನೆಕ್ಷನ್ ಡೆವಲಪ್ ಆಗುತ್ತೆ, ಏನೇನೋ ಕಾರಣಕ್ಕೆ ನಾವು ಮಾತಾಡ್ತೀವಿ. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು ನಮ್ಮ ಮನಸ್ಸಿನ ವಿರುದ್ಧ ತುಂಬಾ ಕೆಲಸಗಳನ್ನ ಮಾಡಿ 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 ಅದು ನಮ್ಮ ಮನೋಮಯ ಕೋಶದಿಂದ ಪ್ರಾಣಮಯ ಕೋಶಕ್ಕೆ ಲೀಕ್ ಆಗಿ ದೇಹದ ತೂಕ ತುಂಬಾ ಜಾಸ್ತಿ ಆಗ್ತಾ ಇದೆ. ನೋಡಿ, ಎಷ್ಟೋ ಸಲ ನಾನು ಈ ಗರ್ಭಿಣಿಯರನ್ನ ಮತ್ತೆ ಬಾಣಂತನದಲ್ಲಿರೋರನ್ನ ಗಮನಿಸಿದ್ದೀನಿ. ಅವರು ನಾನು ದಪ್ಪ ಆಗ್ತಾ ಇದ್ದೀನಿ ಅಂತ ಅನ್ಕೊಂಡ್ ಅನ್ಕೊಂಡ್ ಅನ್ಕೊಂಡೇ ತುಂಬಾ ಜಾಸ್ತಿ ವೆಯ್ಟ್ ಗೇನ್ ಆಗ್ಬಿಟ್ಟಿರ್ತಾರೆ. ಇಂಥವರು ಪ್ರಾಣಾಯಾಮದಿಂದ ಏನ್ ಮಾಡ್ಬೋದು ಅಂದ್ರೆ ಹೀಟ್ ಜನರೇಟಿಂಗ್ ಪ್ರಾಣಾಯಾಮಗಳನ್ನ ಜಾಸ್ತಿ ಮಾಡಿ, ಅಂದ್ರೆ ಕಪಾಲಭಾತಿ, ಭಸ್ತ್ರಿಕಾ, ಈ ಪ್ರಾಣಾಯಾಮಗಳನ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡೋದ್ರಿಂದ ಆ ದೇಹದ ಎಕ್ಸಸ್ ವೆಯ್ಟ್ ಏನಿದೆಯೋ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ವೆಯ್ಟ್ ಅಂದ್ರೆ ಅದು ಬರೀ ಮಸಲ್ ಮಾಸ್ ಅಷ್ಟೇ ಅಲ್ಲ, ಅದು ಅನ್ವಾಂಟೆಡ್ ವಾಯು ಪ್ರಕೋಪ ಕೂಡ ಆಗಿರಬಹುದು. ಸೊ ಪ್ರತಿನಿತ್ಯ ನಾವು ಹೀಟ್ ಜನರೇಟಿಂಗ್ ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ಟು ಅ ಗ್ರೇಟ್ ಎಕ್ಸ್ಟೆಂಟ್ ನಮ್ಮ ವೆಯ್ಟ್ ಬ್ಯಾಲೆನ್ಸ್, ಮೆಟಬಾಲಿಸಮ್ ಅದನ್ನೆಲ್ಲ ಕಾಪಾಡ್ಕೋಬಹುದು.
ಮ್ಯಾಮ್, ಖಂಡಿತವಾಗಿಯೂ ಕೂಡ ಈಗ ಇಷ್ಟೆಲ್ಲ ಪ್ರಾಣಾಯಾಮಗಳನ್ನ ನಾವು ಹೇಳ್ತಾ ಹೋದ್ವಿ, ಪ್ರತಿಯೊಂದು ಕಾಯಿಲೆಗೆ ಅಥವಾ ಸಮಸ್ಯೆಗೆ ಒಂದು ಪ್ರಾಣಾಯಾಮ ಅನ್ನುವ ಹಾಗೆ. ಹೀಗಿರುವಾಗ ಒಂದು ಪ್ರಾಣಾಯಾಮವನ್ನು ನಾನು ನನ್ನೆಲ್ಲ ಅಳವಡಿಸ್ಕೊಂಡಿದ್ದೇನೆ. ಎಷ್ಟು ಸಮಯಗಳು ನನಗೆ ಒಂದು ಅದರ ಉತ್ತರವನ್ನ ಪಡ್ಕೊಳ್ಳೋದಕ್ಕೆ, ಅಂದ್ರೆ ಅದರಿಂದ ಆಗಬಹುದಾದಂಥ ಪರಿಣಾಮವನ್ನ ಅನುಭವಿಸೋದಕ್ಕೆ ಎಷ್ಟು ಸಮಯ ಬೇಕು ಅಂತ ತಾವು ಹೇಳ್ತೀರಾ?
ಹ್ಮ್ ನಿಮ್ಮ ಪ್ರಶ್ನೆ ಇವಾಗ ಹೇಗಿದೆ ಅಂದ್ರೆ, ನಾನು ಮೈಸೂರಿಗೆ ಹೋಗೋಕ್ಕೆ ಎಷ್ಟು ಟೈಮ್ ಬೇಕು ಅಂತ.
ಹೌದು,
ಆ ಅದಕ್ಕೆ ಫಸ್ಟ್ ನೀವು ಗೂಗಲಲ್ಲಿ ಏನ್ ಕೊಡ್ತೀರಾ, ನೀವ್ ಎಲ್ಲಿದ್ದೀರಾ ಅಂತ ಅಲ್ವಾ?
ಎಷ್ಟು ಕಿಲೋಮೀಟರ್ ಇದೆ? ಹೌದು
ಹಾಗೆ ನಾನು ಈಗ ಎಷ್ಟು ಟೈಮ್ ಬೇಕಾಗ್ಬೋದು ಮೈಸೂರು ರೀಚ್ ಆಗಕ್ಕೆ ಅಂದ್ರೆ, ಫಸ್ಟ್ ಪ್ರಶ್ನೆ ನೀವೆಲ್ಲಿದ್ದೀರಾ ಅಂತ.
ಹೌದು,
ನೀವು ಒಂದು ಜ ನಿಮ್ಮ ಇವತ್ತಿನ ಲೊಕೇಶನ್ ಎಲ್ಲೋ ಇರ್ಬೋದು, ನನ್ನ ಲೊಕೇಶನ್ ಎಲ್ಲೋ ಇರ್ಬೋದು, ನಾನು ಇವತ್ತು ಎಲ್ಲಿದ್ದೀನಿ ಅನ್ನೋದ್ರ ಮೇಲೆ ಆ ಉತ್ತರ ನಿರ್ಧ ಆಧಾರಿತವಾಗಿದೆ. ಬಟ್ ಎಲ್ಲರೂ ಮಿನಿಮಮ್ ಒಂದು ಮಂಡಲ, ಮಂಡಲ ಅಂದ್ರೆ ಏಳು, ಹನ್ನೊಂದು, ಇಪ್ಪತ್ತೊಂದು, ನಲವತ್ತೆಂಟು ಹೀಗೆ ಈ ಒಂದು ಮಂಡಲವನ್ನ ಕಂಪ್ಲೀಟ್ ಮಾಡುವಷ್ಟರಲ್ಲಿ ಪ್ರಾಣಾಯಾಮದ ಆ ಸ್ವಲ್ಪ ಇಂಪ್ಯಾಕ್ಟ್ ಆದ್ರೂ ನಮಗೆ, ನಮ್ಮ ಸುತ್ತಮುತ್ತಲಿನ ಜನರಿಗೆ ನಾವು ಮಾಡೋ ಅಭ್ಯಾಸದಿಂದ ಅವರು ಚೇಂಜಸ್ ಕಾಣ್ಬೋದು. ನಾವು ಪ್ರಾಕ್ಟೀಸ್ ಮಾಡೋದಾದ್ರೆ ನಮಗೂ ನಮ್ಮಲ್ಲಿ ಚೇಂಜಸ್ ಖಂಡಿತ ನಾವು ನೋಡಬಹುದು.
ಖಂಡಿತವಾಗಿ ಮ್ಯಾಮ್. ಇನ್ನು ಮುಂದುವರೆದು ನಾವು ನೋಡೋದಾದ್ರೆ, ಈಗಾಗಲೇ ಪ್ರಾಣಾಯಾಮದ ಬೇರೆ ಬೇರೆ ಆಯಾಮಗಳ ಬಗ್ಗೆ ಎಲ್ಲ ನಾವು ಮಾತನಾಡಿದ್ದೀವಿ. ಗರ್ಭಿಣಿ ಮಹಿಳೆಯರು ಅನ್ನುವಂಥ ಮಹಿಳೆಯರು, ಈಗ ನಮ್ಮ Jnanavikasa ಚಾನೆಲ್ ಇರುವಂಥದ್ದು ಮಹಿಳೆಯರಿಗೆ ಮುಕ್ತವಾಗಿರುವಂತಹ ಒಂದು ಮಾಧ್ಯಮ. ಅಂಥದ್ರಲ್ಲಿ ಗರ್ಭಿಣಿ ಮಹಿಳೆಯರು ಪ್ರಾಣಾಯಾಮವನ್ನು ಮಾಡೋದೇ ಆದ್ರೆ ಯಾವ ಪ್ರಾಣಾಯಾಮ ಅವರಿಗೆ ಹೆಚ್ಚು ಸೂಕ್ತ ಅಂತ ತಾವು ಹೇಳ್ತೀರಾ?
ಹ್ಮ್ ಹ್ಮ್ ಗರ್ಭಿಣಿ ಆ ಪ್ರಾಣಾಯಾಮವನ್ನು ಮಾಡುವಾಗ ಬರೀ ಆಕೆ ಮಾತ್ರ ಪ್ರಾಣಾಯಾಮ ಮಾಡ್ತಾ ಇರೋದಿಲ್ಲ, ಆ ಒಂದು ಲೆಕ್ಕದಲ್ಲಿ ಅವಳ ಮಗು ಕೂಡ ಪ್ರಾಣಾಯಾಮ ಮಾಡ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗಿರುವಂತಹ ವಿಷಯ. ಆ ಗರ್ಭಿಣಿಯರು ಪ್ರಾಣಾಯಾಮವನ್ನು ಮಾಡುವಾಗ ನಾವು ನ್ಯಾಚುರಲಿ ಹೀಟ್ ಜನರೇಟಿಂಗ್ ಪ್ರಾಣಾಯಾಮಗಳನ್ನ ಅವ್ರಿಗೆ ಸಜೆಸ್ಟ್ ಮಾಡೋದಿಲ್ಲ. ಹೇಗೆ ನಾವು ಪಪಾಯವನ್ನ ಸಜೆಸ್ಟ್ ಮಾಡೋದಿಲ್ವೋ, ಯಾಕೆಂದ್ರೆ ಅದು ಹೀಟ್ ಜನರೇಟಿಂಗ್ ಅಂತ, ಹಾಗೆ ಹೀಟ್ ಜನರೇಟಿಂಗ್ ಪ್ರಾಣಾಯಾಮಗಳನ್ನ ನಾವು ಸಜೆಸ್ಟ್ ಮಾಡೋದಿಲ್ಲ. ಬ್ಯಾಲೆನ್ಸಿಂಗ್ ಪ್ರಾಣಾಯಾಮ, ನಮ್ಮ ಈಡ ಪಿಂಗಳ ಇವೆರಡನ್ನ ಬ್ಯಾಲೆನ್ಸ್ ಮಾಡುವಂಥ ಎಲ್ಲ ಪ್ರಾಣಾಯಾಮಗಳನ್ನ ಮಾಡಬಹುದು. ಅಂದ್ರೆ ನಾನೀಗ ಇದಕ್ಕೆ ಮುಂಚೆ ನಿಮಗೆ ಸೆಕ್ಷನಲ್ ಬ್ರೀದಿಂಗ್ ಹೇಳ್ಕೊಟ್ಟೆ, ಇದನ್ನು ಮಾಡಬಹುದು. ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡಬಹುದು, ಆ ಭ್ರಾಮರಿ ಪ್ರಾಣಾಯಾಮ ಮಾಡಬಹುದು. ಇವೆಲ್ಲ ಪ್ರಾಣಾಯಾಮಗಳನ್ನ ಪ್ರಣವ ಪ್ರಾಣಾಯಾಮ ಮಾಡಲೇಬೇಕಾಗಿರುವಂಥ ಪ್ರಾಣಾಯಾಮ.
ಮ್ಯಾಮ್, ಮುಂದುವರೆದು ನಾವು ನೋಡೋದಾದ್ರೆ ಈಗಾಗಲೇ ಪ್ರಾಣಾಯಾಮದ ಬಗ್ಗೆ ತಿಳ್ಕೊಂಡ್ವಿ, ಯಾವ ಯಾವ ಸಮಸ್ಯೆಗೆ ಯಾವ ಪ್ರಾಣಾಯಾಮ ಪರಿಹಾರವನ್ನು ನೀಡಬಹುದು ಅಂತ ತಿಳ್ಕೊಂಡಿದ್ದೇವೆ. ಒಬ್ಬ ವ್ಯಕ್ತಿ ದೈನಂದಿನ ಬದುಕಿನಲ್ಲಿ ಎಷ್ಟು ಸಮಯ ಕಾಲ, ಒಂದು ಎಷ್ಟು ಗಳಿಗೆಗಳನ್ನ ಅಥವಾ ಪ್ರಾಣಾಯಾಮಕ್ಕೆ ಅಂತ ಮೀಸಲಿಡಬೇಕು ಅಂತ ಹೇಳ್ತೀರಾ?
ನಾರ್ಮಲ್ ಜನರು, ಏನು ಟೆನ್ಷನ್ ಇಲ್ಲದೆ ಸ್ಟ್ರೆಸ್ ಇಲ್ಲದೆ ಇರುವಂಥವರಾದ್ರೆ ನಾನು ಒಂದು ಹತ್ತು ನಿಮಿಷ ಬೆಳಗ್ಗೆ, ಒಂದು ಹತ್ತು ನಿಮಿಷ ಸಂಜೆ ಆದರೂ ಪ್ರಾಣಾಯಾಮವನ್ನು ಮಾಡಿ ಅಂತ ಹೇಳ್ಬೋದು. ಆದರೆ ಆ ನನಗೆ ಇವಾಗ ಯಾರಿಗಾದ್ರೂ ಒಂದು ಏನೋ ರೋಗದಲ್ಲಿ ಅವರು ಬಳಲ್ತಾ ಇದ್ರೆ ಅಥವಾ ಯಾವುದೋ ಒಂದು ಆ ಸಂಕಲ್ಪವನ್ನು ಮಾಡಿ ಈ ಸ್ಥಿತಿಗೆ ನಾನು ತಲುಪಬೇಕು, ಈ ಸಿದ್ಧಿ ನನಗೆ ಲಭಿಸಬೇಕು ಅನ್ನೋದಾದ್ರೆ ಡೆಫಿನೆಟ್ಲಿ ಅವರು ತುಂಬ ದೀರ್ಘವಾಗಿ ಸುದೀರ್ಘ ಪ್ರಾಣಾಯಾಮವನ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನಾನು ನಾರ್ಮಲ್ ಲೈಫಲ್ಲಿ ತುಂಬ ಖುಷಿ ಖುಷಿಯಾಗಿರ್ಬೇಕು, ನನ್ನ ಲಂಗ್ ಕೆಪಾಸಿಟಿ ಚೆನ್ನಾಗಿರ್ಬೇಕು ಅಂದ್ರೆ ನಾನು ಯೂಶಲಿ ಸಜೆಸ್ಟ್ ಮಾಡೋದು, ದಿನದಲ್ಲಿ ನೀವು ಹೇಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಹೀಗೆ ಮಾಡ್ತೀರೋ ಹಾಗೆ ಪ್ರಾಣಾಯಾಮ ಕೂಡ ನಮ್ಮ ದೇಹಕ್ಕೆ ಮನಸ್ಸಿಗೆ ತಗೊಳ್ಳುವಂಥ ಆಹಾರವೇ. ನಾವು ಒಂದು ಐದರಿಂದ ಹತ್ತು ನಿಮಿಷ ಇಡೀ ದಿನದಲ್ಲಿ ಬೆಳಗ್ಗೆ ಒಂದು ಐದು ಹತ್ತು ನಿಮಿಷ, ಮಧ್ಯಾಹ್ನ, ಸಂಜೆ, ರಾತ್ರಿ ಈ ಥರ ಡಿವೈಡ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದಾಗ, ಪ್ರಾಣಾಯಾಮವನ್ನು ಮಾಡಿದಾಗ ಮಾಡಿದ್ರೆ ಅದು ಆಹಾರದ ರೂಪದಲ್ಲಿ ನಮ್ಮ ದೇಹಕ್ಕೂ ಮನಸ್ಸಿಗೂ ಎರಡಕ್ಕೂ ತುಂಬ ಒಳ್ಳೇದು ಮಾಡುತ್ತೆ ಅಂತ ಹೇಳ್ಬೋದು.
ಖಂಡಿತವಾಗಿಯೂ ಮ್ಯಾಮ್, ಇಷ್ಟು ಹೊತ್ತು ನಮ್ಮ ನಿತ್ಯ ಬದುಕಿನಲ್ಲಿ ಪ್ರಾಣಾಯಾಮದ ಪ್ರಾಮುಖ್ಯತೆಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದೀರಾ. ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಮ್ಯಾಮ್.
ಧನ್ಯವಾದ.
ವೀಕ್ಷಕರೇ, ದೈನಂದಿನ ಬದುಕಿನಲ್ಲಿ ಪ್ರಾಣಾಯಾಮ ವಿಷಯದ ಕುರಿತಾಗಿ ಸಾಕಷ್ಟು ಮಾಹಿತಿ ಮಾರ್ಗದರ್ಶನಗಳನ್ನು ಪಡ್ಕೊಂಡಿದ್ದೀರಾ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಲಾಭಾಂಶ ವಿತರಣಾ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನೆರವೇರಿತು. ಪರಮಪೂಜ್ಯ ಡಾಕ್ಟರ್ d veerendra heggade ಅಧ್ಯಕ್ಷತೆಯಲ್ಲಿ ನೆರವೇರಿದ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಲಾಭಾಂಶ ವಿತರಣಾ ಕಾರ್ಯಕ್ರಮವನ್ನ ಕೇಂದ್ರ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ನಬಾರ್ಡ್ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಶಾಜಿ ಕೆವಿ ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಪರಮಪೂಜ್ಯ ಡಾಕ್ಟರ್ d veerendra heggade ಆಶಯದಂತೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ವತಿಯಿಂದ ರಾಜ್ಯಾದ್ಯಂತ ಮದ್ಯವರ್ಜನ ಶಿಬಿರಗಳನ್ನು ಆಯೋಜಿಸಲಾಗುತ್ತಿದೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ರಾಜ್ಯಾದ್ಯಂತ ಈವರೆಗೆ ಒಟ್ಟು ಸಾವಿರದ ಎಂಟುನೂರ ಎಂಬತ್ತಾರು ಸಮುದಾಯ ಹಾಗೂ ವಿಶೇಷ ಮದ್ಯವರ್ಜನ ಶಿಬಿರಗಳನ್ನು ಆಯೋಜಿಸಲಾಗಿದ್ದು, ಸರಿಸುಮಾರು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತಾರು ಮಂದಿ ಈ ಕಾರ್ಯಕ್ರಮದ ಮೂಲಕ ಉಪಯೋಗವನ್ನ ಪಡೆದುಕೊಂಡಿದ್ದಾರೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಜನಜಾಗೃತಿ ಕಾರ್ಯಕ್ರಮದ ಮೂಲಕ ಸ್ವಾಸ್ಥ್ಯ ಸಂಕಲ್ಪದ ಅಡಿಯಲ್ಲಿ ವಿದ್ಯಾರ್ಥಿಗಳಿಗಾಗಿ ರಾಜ್ಯಾದ್ಯಂತ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಯೋಜನೆಯ ಈ ಕಾರ್ಯಕ್ರಮದ ಮೂಲಕ ರಾಜ್ಯಾದ್ಯಂತ ಈವರೆಗೆ ಒಟ್ಟು ಹದಿನೆಂಟು ಸಾವಿರದ ನಾಲ್ನೂರ ಅರವತ್ತೇಳು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಮೂಲಕ ಹದಿನೈದು ಲಕ್ಷದ ಇಪ್ಪತ್ತೈದು ಸಾವಿರದ ನೂರ ಎಂಬತ್ತೊಂದು ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ಕುರಿತಾಗಿ ಜಾಗೃತಿಯ ಅರಿವನ್ನ ಮೂಡಿಸಲಾಗಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಕಾರ್ಯಕ್ರಮದ ಮೂಲಕ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.